ನಂದಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Srinivasapur ದ ಸಂತೆ ಮೈದಾನದಲ್ಲಿ ವೃದ್ಧೆಯ ಶವವೊಂದು ಪತ್ತೆಯಾಗಿದೆ. ಈಕೆಯನ್ನ ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಿದೆ. ಕೊಲೆಯಾದ ದುರ್ದೈವಿ 76 ವರ್ಷದ ಲಕ್ಷ್ಮಮ್ಮ ಎಂದು ಗುರುತಿಸಲಾಗಿದೆ. ಅಪರಿಚಿತ ವ್ಯಕ್ತಿ ವೃದ್ಧೆಯನ್ನ ಹೊತ್ತೊಯ್ದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕುಳಿತಿರುವ ವೃದ್ಧೆ ಲಕ್ಷ್ಮಮ್ಮರನ್ನ ಬಲವಂತವಾಗಿ ಹೊತ್ತೊಯ್ದ ದುಷ್ಕರ್ಮಿ ವೃದ್ಧೆ ಮೇಲೆ ಅತ್ಯಾಚಾರ ಎಸಗಿ ಕೊಲೆಗೈದು ಆರೋಪಿ ಪರಾರಿಯಾಗಿರುವ ಶಂಕೆ. ಭಿಕ್ಷಾಟನೆ ಮಾಡುತ್ತಾ ಜೀವನ ನಡೆಸುತ್ತಿದ್ದ ವೃದ್ಧೆ ಲಕ್ಷ್ಮಮ್ಮ. ಲಕ್ಷ್ಮಮ್ಮ ಸಾವಿನ ನಂತರ ವೃದ್ಧೆಯ ಬ್ಯಾಗ್ನಲ್ಲಿ ಇದ್ದ ಹಣ ಕದ್ದೊಯ್ದಿರುವ ಆರೋಪಿ. ಸ್ಥಳಕ್ಕೆ Srinivasapur ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Srinivasapur ಠಾಣೆ ಪೊಲೀಸರಿಂದ ಆರೋಪಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಕೆಲಸದಿಂದ ನಿವೃತ್ತಿಯಾಗುವುದು ಸರ್ಕಾರಿ ನೌಕರರ ಕನಸಾಗಿರುತ್ತದೆ. ಅದರಂತೆಯೇ ಇಲ್ಲೊಬ್ಬರು ಸರ್ಕಾರಿ ನೌಕರರಾಗಿ ಕರ್ತವ್ಯ ಲೋಪವೆಸಗದೆ ಎಲ್ಲರೊಂದಿಗೆ ವಿಶ್ವಾಸದಿಂದ ಆತ್ಮೀಯವಾಗಿ ಕುಟುಂಬಸ್ಥರಂತೆ ಬೆರೆತು ತಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡಿ ಮತ್ತು ಎಲ್ಲರ ವಿಶ್ವಾಸವನ್ನ ಗಳಿಸಿ ಕೆಲಸ ಮಾಡಿರುವಂತಹ ಟಿಸಿ ಚಲಪತಿ ಅವರಿಗೆ ನಿವೃತ್ತಿ ನಂತರ ಜೀವನ ಸುಖ, ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯದಿಂದ ಇರಲಿ ಎಂದು ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ಆದಂತಹ ಶ್ರೀನಿವಾಸ ಮೂರ್ತಿ ಅವರು ಆಶಿಸಿದ್ದಾರೆ. ಪಟ್ಟಣದ ಹೊರವಲಯದಲ್ಲಿನ ಹೊಸ ಗುಡ್ಡ ಸಮೀಪದ ಕೆಎಸ್ಆರ್ಟಿಸಿ ಬಸ್ ಡಿಪೋದಲ್ಲಿ ಇತ್ತೀಚೆಗೆ ತಮ್ಮ ಸುದೀರ್ಘ 39 ವರ್ಷದ ಸೇವೆಯಿಂದ ನಿವೃತ್ತಿಯಾದ ಚಲಪತಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಹುತೇಕ ಸರ್ಕಾರಿ ನೌಕರರು ತಮ್ಮ ಸೇವಾ ಅವಧಿಯಲ್ಲಿ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯನ್ನ ಕಾಪಾಡಿಕೊಳ್ಳುವಲ್ಲಿ ವಿಫಲರಾಗುತ್ತಾರೆ. ಆದರೆ ಚಲಪತಿ ಅಂತಹವರು ಎಷ್ಟೇ ಕಷ್ಟ ಬಂದರೂ, ಎಂತಹದ್ದೇ ಸಮಸ್ಯೆ ಎದುರಾದರೂ ನಗುಮುಖದಿಂದ ಸಮಸ್ಯೆಯನ್ನ ಎದುರಿಸಿ ತಮ್ಮ ಸೇವಾ ನಿಷ್ಠೆಯನ್ನ ಮೆರೆಯುತ್ತಾ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರರಾಗುತ್ತಾರೆ. ಅದೇ ರೀತಿಯಲ್ಲಿ ಕೆಎಸ್ಆರ್ಟಿಸಿ ನಿಗಮದಲ್ಲಿ ನಿರಂತರವಾಗಿ ಜನರೊಂದಿಗೆ ಬೆರೆತು ಎಷ್ಟೇ ಮಾನಸಿಕವಾಗಿ ಒತ್ತಡಕ್ಕೆ ಗುರಿಯಾದರೂ ಅದನ್ನ ಮೇಲೆ ತೋರಿಸಿಕೊಳ್ಳದೆ ಸಹನೆಯಿಂದ ಕರ್ತವ್ಯ ನಿಭಾಯಿಸಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ನಿವೃತ್ತಿ ಪಡೆಯುತ್ತಿದ್ದಾರೆ. ಹಾಗಾಗಿ ಭಗವಂತನು ಅವರಿಗೆ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯನ್ನ ನೀಡಿ ನಿವೃತ್ತಿ ಜೀವನ ಸಂತಸದಿಂದ ಸಾಗಲಿ ಎಂದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ನಾಯ್ಡು, ಖಾಲಿದ್ ಬೈರವುಡು, ಗಣೇಶ್, ವೇಣುಗೋಪಾಲ, ಶ್ರೀರಾಮ ಟಿವಿ, ಎಂಬಿ ಲಕ್ಷ್ಮೀ ನರಸಿಂಹಪ್ಪ, ಕಾಮಿರೆಡ್ಡಿ, ನರೇಶ್, ಲಘುಮಪ್ಪ, ಮಂಜುನಾಥ, ರವಿ ಸೇರಿದಂತೆ ಹಲವಾರು ಕೆಎಸ್ಆರ್ಟಿಸಿ ಚಾಲಕರು ಮತ್ತು ನಿರ್ವಾಹಕರು ಹಾಜರಿದ್ದರು.
ಎದುರಾಳಿ ಕೋಪ ಬಂದ್ರೆ ಸಾಕು, ಭಾವ ಅಂದ್ಬಿಡ್ತಾರೆ.
ಭಾವ ಅಂದ್ಬಿಟ್ರೆ ಅವರಲ್ಲಿ ಶಾಂತವಾಗಿಬಿಡ್ತಾರೆ. ಅಂಥ ಒಂದು ಟೆಕ್ನಿಕ್ ಕಲ್ತಿರ್ತಕ್ಕಂಥವ್ರು ಇವರು. ಯಾರಿಗೂ ಆ ಒಂದು ಪದ್ಧತಿ ಬರಲ್ಲ. ಇವರು ಯಾರು ಅವ್ರ ಮೇಲೆ, ಎದುರಾಳಿ ಮೇಲೆ ಕೋಪ ಮಾಡ್ಕೊಳ್ಳಲ್ಲ ಇವರು. ಅವ್ರೇನಾದರೂ ಮುಗಿ ಬಿದ್ದಾಗ ಬಾವ ಅಂತೆ, ಬಾವ ನೇನು ಪೋತನು ನೂರಾ ಅಂತಾರೆ. ಅಂದರೆ ಅರ್ಥ ಏನು, ನಾನು ಮುಂದೆ ಹೋಗ್ತೀನಿ, ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ, ನೀನು ಹಿಂದ್ಗಡೆ ಬಾ ಅಂತಂದೇಳಿ. ಅದು ಟೆಕ್ನಿಕ್ ಅವ್ನು ಹಿಂದೆ ಇರೋ ಕಂಡಕ್ಟ್ರಿಗೆ ಗೊತ್ತಾಗೋದಿಲ್ಲ. ಇವರು ಮುಂದೆ ಹೋಗ್ತಾರೆ, ಕಲೆಕ್ಷನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಇವರು ಹಿಂದೆ ಬರ್ತಾ ಇರ್ತಾರೆ ಇನ್ನೊಬ್ಬ ಹಿಂದೆ. ಹಂಗಾಗಿ ಯಾವ ದೀರ್ಘಕಾಲ ಎಲ್ಲೂ ಗೈರಾಜರು ಇಲ್ಲದೆ ಅವರ ಒಂದು ಬೇಸಿಕ್ಕನ್ನು ಇಲ್ಲಿವರೆಗೂ ಏನು ನಮ್ಮ ಸಹಪಾಠಿಗಳು ಹೇಳ್ಕೊಂಬಂದಿದ್ದಾರೆ, ಕಾಪಾಡ್ಕೊಂಬಂದಿದ್ದಾರೆ. ಯಾವುದೇ ಒಂದು ದುಷ್ಟ ಚಟಗಳಿಗೆ ಬಲಿಯಾಗದೆ ಆರೋಗ್ಯವನ್ನು ಕಾಪಾಡಿಕೊಂಡು ಈ ಒಂದು ನಿವೃತ್ತಿ ಹಂಚುವರೆಗೂ ಬಂದಿದ್ದಾರೆ ಅಂತಂದರೆ ಅವ್ರಿಗೆ ಒಂದು ಶ್ಲಾಘನೆ ಹೇಳಬೇಕಾಗ್ತದೆ. ಬೇರೆ ಬೇರೆ ಸಹೋದ್ಯೋಗಿಗಳು ನೋಡ್ತೀವಿ ನಾವು, ಬೇರೆ ಬೇರೆ ಚಟಗಳಿಗೆ ಬಲಿಯಾಗ್ತಾರೆ, ಕರ್ತವ್ಯಕ್ಕೆ ಗೈರುಹಾಜರಾಗ್ತಾರೆ, ಸಂಸ್ಥೆಗೆ ಸರಿಯಾಗಿ ಆದಾಯ ತರೋದಿಲ್ಲ, ಆಬ್ಸೆಂಟಿಸಮ್ ಆಗ್ತಾರೆ. ಆಮೇಲೆ ಈ ರಿಟೈರ್ಮೆಂಟ್ ಸ್ಟೇಜ್ನಲ್ಲಿ ಆ 1 ವರ್ಷ 2 ವರ್ಷ ಅವ್ರಿಗೆ ಏನು ಗ್ರ್ಯಾಜುಯಿಟಿ ಬರೋದಿಲ್ಲ. ಇವೆಲ್ಲ ನ್ಯೂನ್ಯತೆಗಳಿರ್ತವೆ. ಆದರೆ ಇವರು ಎಲ್ಲೂ ಯಾವುದೇ ತೊಂದರೆ ಇಲ್ದಿರನು ಸುದೀರ್ಘವಾಗಿ 39 ವರ್ಷ ಕಾಲ ಅವರು ಸೇವೆಯನ್ನು ಸಲ್ಲಿಸಿ ಈ ಒಂದು ನಿವೃತ್ತಿ ಆಗ್ತಾ ಇದ್ದಾರೆ.
ವರದಿ ಗೋಪಾಲರೆಡ್ಡಿ, Nandi TV, Bagepalli. ವಿಧಾನ ಪರಿಷತ್ನ ಆಗ್ನೇಯ ಪದವೀಧರರ ಚುನಾವಣೆ 2026 ಜೂನ್ರಲ್ಲಿ ನಿಗದಿಯಾಗಿದ್ದು, ಆಗ್ನೇಯ ಪದವೀಧರರ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ನಾಗರಾಜ್ ಅವರು ಸ್ಪರ್ಧೆ ಮಾಡಲಿದ್ದಾರೆ. ಅವರ ಪರವಾಗಿ ಇಂದು ಮಹಿಮಾ ಪಾಟೀಲ್ ಅವರು ಪ್ರಚಾರವನ್ನ ಕೈಗೊಂಡಿದ್ದಾರೆ. ವಿಧಾನ ಪರಿಷತ್ನ ಆಗ್ನೇಯ ಪದವೀಧರರ ಕ್ಷೇತ್ರಕ್ಕೆ 2026ರ ಜೂನ್ ತಿಂಗಳಲ್ಲಿ ನಿಗದಿಯಾಗಿರುವ ಚುನಾವಣೆಗೆ Kolar ಜಿಲ್ಲೆಯ ವೈದ್ಯ ಡಾಕ್ಟರ್ ಕೆ ನಾಗರಾಜ್ ಅವರು ಜೆಡಿಯು ಅಭ್ಯರ್ಥಿ ಎಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಮಹಿಮಾ ಪಟೇಲ್ ತಿಳಿಸಿದ್ದಾರೆ. ಜೆಡಿಯು ರಾಜ್ಯ ಯುವ ಘಟಕದ ಅಧ್ಯಕ್ಷರು ಆಗಿರುವ ನಾಗರಾಜ್ ಅವರನ್ನ ಕಣಕ್ಕೆ ಇಳಿಸುತ್ತಿದ್ದೇವೆ. ಈಗಾಗಲೇ 2 ಬಾರಿ ಚುನಾವಣೆ ಎದುರಿಸಿರುವ ಅವರಿಗೆ ಅನುಭವ ಇದೆ. ಹಣ ಹೆಂಡ ಉಡುಗೊರೆ ಹಂಚದೆ ಚುನಾವಣೆ ಮಾಡುತ್ತಿದ್ದೇವೆ. Kolar, ಚಿತ್ರದುರ್ಗ, Chikkaballapur ಹಾಗೂ ತುಮಕೂರು ಜಿಲ್ಲೆಯಲ್ಲಿ ಈಗಾಗಲೇ ಪ್ರಚಾರ ಆರಂಭಿಸಿದ್ದೇವೆ ಎಂದು ಹೇಳಿದ್ದಾರೆ. ಆಗ್ನೇಯ ಪದವೀಧರರ ಕ್ಷೇತ್ರಕ್ಕೆ ಪಕ್ಷ ಈಗಿನಿಂದಲೇ ತಯಾರಿ ನಡೆಸಿದೆ. ಚುನಾವಣೆ ಸರಳ ಮತ್ತು ಪಾರದರ್ಶಕವಾಗಿ ನಡೆಯಬೇಕು ಎಂಬುದು ಪಕ್ಷದ ಅಪೇಕ್ಷೆ. ಎಎಪಿ, ರೈತ ಸಂಘ ಸೇರಿ ಸೂಕ್ಷ್ಮತೆ ಉಳಿಸಿಕೊಂಡು ರಾಜಕಾರಣಿಗಳು ಬೆಂಬಲ ನೀಡುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಅಂತ ದೊಡ್ಡ ದ್ರೋಹ ಈ ಸರ್ಕಾರಗಳು ಮಾಡುವಂಥದ್ದು. ಸೊ ನಾವು ಆ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ರೆ ಆಡಳಿತದ ವ್ಯವಸ್ಥೆ ಅಂದರೆ ಪ್ರತಿಯೊಬ್ಬರಲ್ಲೂ ಪ್ರತಿಭೆ ಇರುತ್ತೆ. ಅದು ನಮ್ಮ ಪತ್ರಕರ್ತರು ಅಂದರೆ ಅವರಲ್ಲೂ ಪ್ರತಿಭೆ ಇರುತ್ತೆ.
ಕೃಷಿಕರು ಅಂದರೆ ಅವರಲ್ಲೂ ಪ್ರತಿಭೆ ಇರುತ್ತೆ, ಶಿಕ್ಷಣ ಮೇಷ್ಟ್ರುಗಳು ಅಂದರೆ ಅವರಲ್ಲಿ ಪ್ರತಿಭೆ ಇರುತ್ತೆ, ಡಾಕ್ಟ್ರುಗಳಲ್ಲಿ ಪ್ರತಿಭೆ ಇರುತ್ತೆ, ಇಂಜಿನಿಯರ್ಗಳಲ್ಲಿ ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನು ಹೊರಗೆ ತರೋವಂಥದ್ದು, ಯುವಕರಲ್ಲಿರುವಂಥ ಪ್ರತಿಭೆಯನ್ನು ಹೊರಗೆ ತಂದು ಅದರ ಮೂಲಕ ಅವರು ಸ್ವತಂತ್ರವಾಗಿ ಜೀವನ ಮಾಡುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡೋದು ಸರ್ಕಾರಗಳ ಕೆಲಸ. ಆ ದಿಕ್ಕಿನಲ್ಲಿ ಡಾಕ್ಟರ್ ನಾಗರಾಜ್ ಅವರು ಒಂದು ಕಲ್ಲಂದೂರು ಪಾಟ್ರಿ ಕ್ಲಸ್ಟರ್ ಅಂತ ಮಾಡಿದ್ದಾರೆ. ಅವ್ರು ಸುಮಾರು ಒಂದು 200-250 ಜನಕ್ಕೆ ಕೆಲಸ ಕೊಡಬೇಕು ಅಂತನ್ನಂತ ಇವರು ಓದಿ ಸುಮ್ಮನೆ ಎಲ್ಲೋ ಒಂದು ಕಡೆ ಹೋಗಿ ಕೆಲಸಕ್ಕೆ ಸೇರ್ಬೋದಿತ್ತು ಇವರು. ಆದರೆ ಭಾಳಷ್ಟು ಜನರಿಗೆ ಕೆಲಸ ಕೊಡಬೇಕು ಅನ್ನೋಂಥ ಆಲೋಚನೆ ಏನಿದೆ, ಇಂಥದ್ದು ಪ್ರತಿಯೊಬ್ಬರಿಗೂ ಬರಬೇಕು. ನಾವೆಲ್ಲ ಓದಿದ್ವಿ, ಎಲ್ಲ ಕೆಲಸಕ್ಕೆ ಸೇರಿದ್ವಿ, ಹೋಗಿ ಸಂಬಳಕ್ಕೆ ದುಡಿತೀವಿ ಅಂತ ಅನ್ನೋಂಥದ್ದು ಅದು ಸರಿಯಾದ ಆಲೋಚನಾ ಕ್ರಮ ಅಲ್ಲ. ಹಾಗಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಜೊತೆಗೆ ಆಡಳಿತದ ವ್ಯವಸ್ಥೆ ಏನಿದೆ, ಇದು ಜನರಲ್ಲಿ ಶಕ್ತಿಯನ್ನು ತುಂಬುವಂಥ ಆಡಳಿತದ ವ್ಯವಸ್ಥೆಯನ್ನು ನಾವು ಕೊಡೋದಕ್ಕೆ ಅಂತಂದೇಳಿ ನಾವು ಚಿಂತನೆಯನ್ನು ಮಾಡ್ತಾ, ಜೊತೆಗೆ ಇವೆಲ್ಲಕ್ಕಿಂತ ಭಾಳ ಮುಖ್ಯವಾದ್ದು ನಮ್ಮ ಸಂಬಂಧಗಳು ಕೆಟ್ಟೋಗಿದ್ದಾವೆ. ಅದು ಆಡಳಿತ ಪಕ್ಷ, ವಿರೋಧ ಪಕ್ಷ, ಏನೋ ಒಂಥರ ಶತ್ರುಗಳ ಥರ ಒಬ್ರನ್ನೊಬ್ರು ನೋಡೋವಂಥದ್ದೇನಿದೆ, ಇದು ಸರಿಯಾದ ಕ್ರಮ ಅಲ್ಲ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಒಂದು ಬಂಡಿ ಎರಡು ಗಾಲಿಗಳಿದ್ದಾಗೆ ಅವೆರಡೂ ಸಮಾನವಾಗಿರಬೇಕು. ಒಂದು ಸಮಾನವಾಗಿದ್ದು ಒಬ್ರಿಗೊಬ್ರು ಸಹಕಾರಿಯಾಗಿದ್ದಾಗ.
ಆಗ್ನೇಯ ಪದವೀಧರ ಕ್ಷೇತ್ರದ ಜೆಡಿಯು ಅಭ್ಯರ್ಥಿ ಡಾಕ್ಟರ್ ಕೆ ನಾಗರಾಜು ಮಾತನಾಡಿ, ಸರ್ವೋದಯ ಆಲೋಚನೆ ಮೂಲಕ ಎಲ್ಲಾ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಆಗ್ರಹ, ಎನ್ಪಿಎಸ್ ಬದಲಿಗೆ ಓಪಿಎಸ್ ಪದ್ಧತಿ ಜಾರಿಗೆ ಒತ್ತಾಯ, ಅತಿಥಿ ಉಪನ್ಯಾಸಕರ ಹಾಗೂ ಶಿಕ್ಷಕರ ಸೇವಾ ಭದ್ರತೆ, ಜ್ಯೋತಿ ಸಂಜೀವಿನಿ ಯೋಜನೆ ಜಾರಿ ಮುಂತಾದಂತಹ ಬೇಡಿಕೆ ಈಡೇರಿಕೆಗೆ ಬದ್ಧನಾಗಿ ದುಡಿಯುತ್ತೇನೆ. ಈ ನಿಟ್ಟಿನಲ್ಲಿ ಆಶೀರ್ವದಿಸಿ ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಯು ಮಹಿಳಾ ಘಟಕದ ಅಧ್ಯಕ್ಷೆ ಕಲಾವತಿ, ನಾರಾಯಣಸ್ವಾಮಿ, ಅಂಬರೀಶ್, ಮಲ್ಲಮ್ಮ, ಕೆಆರ್ಎಸ್ ಪಕ್ಷದ ಬಾಲು ಚಂದ್ರಶೇಖರ ಸೇರಿ ಹಲವಾರು ಮಂದಿ ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಪಕ್ಷವನ್ನು ಸಂಘಟನೆ ಮಾಡಬೇಕಂತೇಳಿ ನಿರ್ಧಾರ ಮಾಡಿ ನಮ್ಮ ಕರ್ನಾಟಕ ಕಂಡಂತಹ ನಿಷ್ಠಾವಂತ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡಿದಂಥ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಶ್ರೀಯುತ ಜೆ ಎಚ್ ಪಟೇಲ್ ರವರ ಸುಪುತ್ರರು, ಮಾಜಿ ಶಾಸಕರು ಹಾಗೂ ಜೆಡಿಯು ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಹಿಮಾ ಚ ಪಟೇಲ್ ಸರ್ ಅವರು ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ನಾವು ಪಕ್ಷ ಸಂಘಟನೆಯನ್ನ ಹಮ್ಮಿಕೊಂಡಿದ್ವಿ. ಇದೇ ನಿಟ್ಟಿನಲ್ಲಿ ಫಸ್ಟ್ ನಾವೀಗ ಮೊದಲಿಗೆ ಈ 5 ಜಿಲ್ಲೆಗಳು ಏನು Kolar, Chikkaballapur, ತುಮಕೂರು, ಚಿತ್ರದುರ್ಗ, ಈ ದಾವಣಗೆರೆ, ಈ ಏನು ಒಂದು ಈ ಆಗ್ನೇಯ ಕ್ಷೇತ್ರ ಅಂತ ಬರುತ್ತೆ ಕರ್ನಾಟಕಕ್ಕೆ, ಆ ಕ್ಷೇತ್ರದಲ್ಲಿ ನಾವೀಗ ಪಕ್ಷವನ್ನ ಸಂಘಟನೆ ಮಾಡೋದ್ರ ಜೊತೆಗೆ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಸಾಹೇಬರು ಅಭ್ಯರ್ಥಿಗಳ ಹೆಸರನ್ನ ಘೋಷಣೆಯನ್ನ ಮಾಡ್ತಾರೆ. ಅವರ ಒಂದು ಈ ಪ್ರೆಸ್ ಮೀಟ್ಗೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೈಕ್ ಆಪರೇಟರ್ ಅವರಿಗೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.